ಇಲ್ಲಿ ಸ್ವಲ್ಪ ಜಗಳವಾಗ್ತಿದೆ. ಇವರೇ ಜಗಳ ಕಾರಣ. ಎಂದು ಬೌಲಿಂಗ್ ಮಾಡ್ದಾರೆ, ಎಂದು ಬೌಲಿಂಗ್ ಮಾಡ್ದಾರೆ. ಇವ್ರು ಕೆಲಸ ಇಲ್ಲ, ಹೊಡಿಕೆ ಕೂತ್ಕೊಂಡಾರೆ ಇವ್ರನ್ನ. ಆ ಬೌಲಿಂಗ್ ಬೌಲಿಂಗ್. ಇವರು ಊರಿನ ಮುಖ್ಯಸ್ಥರು ಕಲ್ಲೇಶ್ ಚೌಡಪ್ಪ ಅವರು. ಓ, ಫೋರ್ ಫೋರ್ ಹೊಡ್ತಿದ್ರ ಪ್ರದೀಪ್ ಅವರು. ಉಯ್. ಆಡ್ತಿರೋದು ನಮ್ಮ ಟೀಮು ವಿನ್ ಆಗುತ್ತಿಲ್ಲ ನೋಡಬೇಕು. ಇನ್ನ 5 ಇಲ್ಲ 6 ರನ್ ಬೇಕು. ಎಷ್ಟು ಬೇಕಿನ್ನ?
ಎಷ್ಟು? 8 ಬಾಲಿ 4.
8 ಬಾಲಿ 4. ನಮ್ಮ ಇದ್ರ ಟೀಮು ಆಡ್ತಿರೋದು ವಿನ್ ಆಗ್ತೀವಾ ಇಲ್ಲ ಕಾದ್ ನೋಡ್ಬೇಕು. ಲೇ, ಬಾಲ್ ತಿಂತಾರಲ್ಲ, ಗೆಲ್ತಿ ಬಿಡ. ಅರೇ ಇಡೆ. ಈಗ ನೆಕ್ಸ್ಟ್ ಅವ್ರು ಯಾರು ಮಾಡೋದು? ಇವನು ಬಾಲು ಆಡ್ಲಿಲ್ಲ, ಬಾಲು ತಿನ್ಲಿಲ್ಲ, ಬರೀ ಬಾಲ್ ತಿನ್ನೋದೇ ಆಯ್ತು, ಹೊಡ್ಸ್ಕೊಂಡಿಲ್ಲ. ಹೋಗುತ್ತೆ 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 ಹೋಗುತ್ತೆ. ಇನ್ನು 6 ಬಾಲಿಗೆ ರನ್ 4 ಬೇಕಾಗಿದೆ. ನಮ್ಮ ಟೀಮು ವಿನ್ನು ವಿನ್ನು. ಏ ಏ, ಸಮಾಧಾನ. ಔಟ್ ಆಗಿದ್ದಾರೆ ನಮ್ಮ ಟೀಮಲ್ಲಿ ಒಬ್ರು. 2 ಬಾಲಿಗೆ ಇನ್ನ 3 ಬೇಕಾಗಿದೆ. ನೋಡ್ಬೇಕು ಏನ್ ಮಾಡ್ತಾರೆ ಅಂತ. ಮತ್ತೆ ಔಟ್ ಆಗಿದ್ದಾರೆ ನಮ್ಮ ಟೀಮ್ ಅವರು. ವಿನ್ ಆಗಿದ್ದಾರೆ ಅಪೋಸಿಟ್ ಟೀಮ್. 1 ಬಾಲಿಗೆ 2 ಬೇಕಾಗಿದೆ.